ಎಲ್ಲೂರಿನಲ್ಲಿ ಸೌಜನ್ಯ ಪರ ಹೋರಾಟಗಾರರ ಮೇಲೆ ನಿನ್ನೆ ಮಾರಣಾಂತಿಕವಾದಂತಹ ಹಲ್ಲೆ ನಡೆದಿದೆ. ಕಾರಣ ಯಾಕಿರ್ಬೋದು? ಸೌಜನ್ಯ ಪರ ಹೋರಾಟಗಾರರಾದಂತಹ ಜಯಂತ್ ಟಿ ಅವರು, ಸಂಚಾರಿ ಸ್ಟುಡಿಯೋದವರು, ಆಮೇಲೆ ರವಿ ಶೆಟ್ಟಿ ಅವರು, ಒಂದು ಮೂರ್ನಾಲ್ಕು ತಂಡದ ಸಂಘ ಜನರಿಗೆ ಸಮಾಜದಲ್ಲಿ ಇಂತಹ ಪ್ರಕರಣಗಳು ಅಂದ್ರೆ ಒಂದು ಬಡ್ಡಿ ದಂಧೆಯ ವಿಚಾರವಾಗಿ ಮಾಹಿತಿಯನ್ನು ನೀಡುವ ಉದ್ದೇಶದಿಂದ ಕಾರ್ಯಾಚರಿಸ್ತಾ ಇದ್ರು. ಏಕಾಏಕಿ ಇವರ ಗಾಡಿಯನ್ನ ತಡೆದು ಮೊಬೈಲ್ಗಳನ್ನ ಕಿತ್ತು ರಾಡ್ಗಳಿಂದ, ಕಬ್ಬಿಣದ ರಾಡ್ಗಳಿಂದ ಏಕಾಏಕಿ ಇಪ್ಪತ್ತೈದು ಜನರ ತಂಡದಿಂದ ಹಲ್ಲೆ ನಡೆದಿದೆ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಜನತೆ ಏಜೆಂಟ್ನ ಈ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷವಾದಂತಹ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಈ ಒಂದು ವಿಚಾರವನ್ನ ನಿಮ್ಮ ಮುಂದೆ ಹೇಳಲೇಬೇಕು. ಯಾಕಂತಂದ್ರೆ ನಿನ್ನೆ ಬ್ರೇಕಿಂಗ್ ನ್ಯೂಸ್ ಅಂತಾನೆ ನಾವು ಕೇಳಿ ಶಾಕ್ ಆಗಿ ಹೋಗಿದ್ವಿ. ಯಾಕಂತಂದ್ರೆ ಜಯಂತ್ ಟಿ ಅವರ ಒಂದು ಮನಸ್ಥಿತಿ ಮತ್ತು ಸಂಚಾರಿ ಸ್ಟುಡಿಯೋ ಅವರು, ಆಮೇಲೆ ರವಿ ಶೆಟ್ಟಿ ಅವರು ಬಹಳಷ್ಟು ಮುಗ್ಧ ಮನಸ್ಸಿನವರು. ಯಾಕಂತಂದ್ರೆ ಅವರ ಬಗ್ಗೆ ಹಲವಾರು ವಿಚಾರಗಳು ನಾವು ದಿನನಿತ್ಯ ಚರ್ಚೆ ಮಾಡುವಂತಹ ವಿಚಾರ. ನಿನ್ನೆ ಸಮೇತ ಜಯಂತ್ ಟಿ ಅವರು ಕಾಂಟ್ಯಾಕ್ಟ್ ಮಾಡಿದ್ರು, ಹಲವು ವಿಚಾರಗಳನ್ನ ಚರ್ಚೆ ಮಾಡಿದ್ರು. ಕೆಲವೊಂದು ವಿಚಾರಗಳ ಬಗ್ಗೆ ನಾವು ಮಾತಾಡ್ತಾ ಇರ್ತೇವೆ, ಆದ್ರೆ ಅವರ ಮನಸ್ಸು ಯಾವ ರೀತಿಯಲ್ಲಿ ಅಂತ ನಮ್ಗೆ ಗೊತ್ತಿದೆ. ನಾವು ಹೆಚ್ಚು ಒಡನಾಟದಲ್ಲಿರುವಂತಹ ವ್ಯಕ್ತಿಗಳ ಕುರಿತು ನಾವು ಹೆಚ್ಚು ಅರಿತಿರ್ತೇವೆ. ಸೊ ಆದ್ರಿಂದಾಗಿ ಇನ್ನೊಬ್ಬರಿಗೆ ಹಲ್ಲೆ ಮಾಡುವಷ್ಟು, ಇನ್ನೊಬ್ಬರನ್ನ ಕೆಟ್ಟದಾಗಿ ಬೈಯುವಷ್ಟು ಕಿರಾತಕರು, ಕ್ರೌರ್ಯ ಮೆರೆಯುವರು ಖಂಡಿತವಾಗಿಯೂ ಸೌಜನ್ಯ ಹೋರಾಟಗಾರರಲ್ಲಿ ಯಾರೂ ಇಲ್ಲ ಅನ್ನೋದೇ ನನ್ನ ಅನಿಸಿಕೆ. ಸೊ ಇಂತಹ ನಾಲ್ಕು ಜನರ ಒಂದು ತಂಡ ಒಂದು ಊರಿನಲ್ಲಿ ಜನರನ್ನ ಮನವರಿಕೆ ಮಾಡುವ ಉದ್ದೇಶ ಅಷ್ಟೇ. ಜನರಿಗೆ ಕೆಲವೊಂದು ಮಾಹಿತಿಗಳನ್ನು ನೀಡ್ತಾರೆ. ಆ ಒಂದು ಮಾಹಿತಿ ತಪ್ಪಾಗಿದ್ರೆ ಅವರ ವಿರುದ್ಧವಾಗಿ ಠಾಣೆಗಳಲ್ಲಿ ಕೇಸುಗಳನ್ನ ದಾಖಲಿಸಬಹುದು, ಅವರ ವಿರುದ್ಧವಾಗಿ ಮಾನನಷ್ಟ ಮೊಕದ್ದಮೆಯನ್ನು ಹೂಡಬಹುದು. ಇದಕ್ಕೂ ಮೊದಲು ಹಲವಾರು ಮಾನನಷ್ಟ ಮೊಕದ್ದಮೆಗಳು ಸೌಜನ್ಯ ಪರ ಹೋರಾಟಗಾರರ ಮೇಲೆ ಬಂದಿದೆ. ಹಲವಾರು ನೋಟಿಸ್ಗಳ ಮೇಲೆ ನೋಟಿಸ್ಗಳು ಇವಾಗ್ಲೂ ಬರ್ತಾನೆ ಇದೆ. ಕಾನೂನಿನ ಪ್ರಕಾರ ಕಾನೂನಿನ ಚೌಕಟ್ಟಿನಲ್ಲಿ ನಡೀತಾ ಇರುವಂತಹ ಅದು ಒಂದು ವ್ಯವಸ್ಥೆ ಅದು. ಆದ್ರೆ ಅದು ಬಿಟ್ಟು ಏಕಾಏಕಿ ತಮ್ಮ ಸೌಜನ್ಯ ಹೋರಾಟಗಾರರ ಗಾಡಿಯನ್ನ ತಡೆದು ಕಬ್ಬಿಣದ ರಾಡುಗಳಿಂದ ಹಲ್ಲೆ ನಡೆಸ್ತಾರೆ ಅಂದ್ರೆ, ಕಾನೂನನ್ನ ಕೈಗೆತ್ತಿಕೊಳ್ತಾರೆ ಅಂದ್ರೆ ಎಷ್ಟು ದೊಡ್ಡ ಗೂಂಡಾಗಳಿರ್ಬೇಡ. ಯಾಕೆ ಈ ಗೂಂಡಾ ಪದವನ್ನೇ ಉಪಯೋಗಿಸ್ತಾ ಇದ್ದೇನೆಂದ್ರೆ, ಕಾನೂನಿಗೆ ಬೆಲೆ ನೀಡದವರನ್ನ, ದೇಶದ್ರೋಹಿಗಳನ್ನ ಇನ್ನೇನು ಹೇಳ್ಬೇಕು. ಧರ್ಮಸ್ಥಳದ ವಿಚಾರವಾಗಿ ಇಲ್ಲಿ ಹಲವು ವಿಚಾರಗಳು ಹಲವು ವಿಚಾರಗಳು ನಡೀತಾ ಇದೆ, ಹಲವು ವಿಚಾರಗಳನ್ನ ಚರ್ಚೆಗಳಲ್ಲಿ ಒಳಪಡಿಸ್ತಾ ಇದೆ, ಹಲವು ವಿಚಾರಗಳು ಕಾನೂನಿನಾತ್ಮ ಕಾನೂನಾತ್ಮಕವಾಗಿ ನಡೀತಾ ಇದೆ, ಹಲವು ಪ್ರಕರಣದಲ್ಲಿ ಧರ್ಮಸ್ಥಳದ ವಿಚಾರ ಬರ್ತಾ ಇದೆ. ಇವೆಲ್ಲವನ್ನ ಮನಗಂಡು ಸೌಜನ್ಯ ಅನ್ನುವಂತಹ ಒಂದು ಹೆಣ್ಣು ಮಗಳಿಗೆ ಅನ್ಯಾಯವಾದಾಗ ಅದುವರೆಗೂ ಅಲ್ಲಿ ಎಷ್ಟು ಅನ್ಯಾಯಗಳು ನಡೆದಿದೆ ಆ ಒಂದು ವಿಚಾರವನ್ನ ಬಿಡಿ. ಸೌಜನ್ಯ ಅನ್ನುವಂತಹ ಹೆಣ್ಣು ಮಗಳಿಗೆ ಅನ್ಯಾಯವಾದಾಗ ಆ ಒಂದು ಶರೀರವನ್ನ ಚಿಂದಿ ಉಡಾಯಿಸಿ ಧರ್ಮಸ್ಥಳದ ಕಾಡಿನಲ್ಲಿ ಎಸೆದು ಹೋದಂತಹ ಸಂದರ್ಭದಲ್ಲಿ ಕಾಲೇಜಿನಿಂದ ಮರಳುತ್ತಾ ಇರುವಂತಹ ಒಂದು ಹೆಣ್ಣು ಮಗುವನ್ನ ಭೀಕರವಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಕ್ರೌರ್ಯ ಮೆರೆದಂತಹ ಅಪರಾಧಿಗಳನ್ನ ಬಂಧಿಸಲಿಕ್ಕೋಸ್ಕರ ಹೋರಾಟವನ್ನ ನಡೆಸ್ತಾ ಇರುವಂತಹ ಹೋರಾಟದ ಭಾಗವಾಗಿ ಏನು ಕಾರ್ಯಾಚರಣೆ ನಡೀತಾ ಇದೆ, ಆ ಒಂದು ವಿಚಾರವಾಗಿ ಇವತ್ತು ಮಾಹಿತಿ ನೀಡುವಂತಹ ಒಂದು ಕೆಲಸ ನಡೀತಾ ಇದೆ. ಆ ಒಂದು ತಂಡವನ್ನ ಏಕಾಏಕಿಯಾಗಿ ದಾಳಿ ಮಾಡಿದೆ. ಈ ಒಂದು ದಾಳಿಯನ್ನ ಸೌಜನ್ಯ ಪರ ಹೋರಾಟಗಾರರು ಖಂಡಿಸ್ತಾ ಇದ್ದೇವೆ. ಯಾಕಂತಂದ್ರೆ ಇದು ಏನು ಎಲ್ಲೂರು ಪೊಲೀಸ್ ಠಾಣೆಯಲ್ಲಿ ಉಡುಪಿಯಲ್ಲಿ ಕೇಸ್ ದಾಖಲಾಗಿದೆ. ಹದಿನೈದು ಜನಗಳ ಮೇಲೆ ಎಫ್ I R ದಾಖಲಾಗಿದೆ. ಕೆಲವೊಂದು ವಿಡಿಯೋ ಫೋಟೋಸ್ ಅನ್ನ ಇಲ್ಲಿ ಸ್ಕ್ರೀನ್ ಅಲ್ಲಿ ಹಾಕ್ತೀನಿ ನೋಡಿ. ಖೇದ ಅನಿಸ್ತಿದೆ, ಬೇಸರ ಆಗ್ತಿದೆ. ಯಾಕಂತಂದ್ರೆ ಇಷ್ಟೊಂದು ಕಾನೂನು ವ್ಯವಸ್ಥೆ ಇವತ್ತು ನಮ್ಮ ರಾಜ್ಯದಲ್ಲಿರುವಾಗ ಇವೆಲ್ಲವನ್ನ ಮೆಟ್ಟಿ ನಿಂತು ಏನು ಇವತ್ತು ನಾವು ಬೆಚ್ಚಿ ಬಿದ್ದಂತಹ ದರ್ಶನ್ ಡಿ ಗ್ಯಾಂಗ್ ಅವರ ಆ ಏನು ರೇಣುಕಾಸ್ವಾಮಿ ಹತ್ಯೆ ಪ್ರಕರಣವನ್ನ ನೋಡ್ತಾ ಇದ್ದೇವೆ. ಆ ಒಂದು ರೀತಿಯಲ್ಲಿಯೇ ಧರ್ಮಸ್ಥಳದ ಡಿ ಗ್ಯಾಂಗ್ ಕಾರ್ಯಾಚರಿಸ್ತಾ ಇದೆ ಅನ್ನುವಂತಹ ಒಂದು ಡೌಟ್ ಕಾಡ್ತಾ ಇದೆ. ಒಂದು ಈ ಒಂದು ಮೊದಲನೇ ವಿಡಿಯೋಲಿ ತಮ್ಮಣ್ಣ ಶೆಟ್ಟಿ ಅವರು ಹೇಳಿದ್ರು, ಧರ್ಮಸ್ಥಳದ D gang Darshan D gang ಯಾವುದೇ ವ್ಯತ್ಯಾಸ ಇಲ್ಲ, ಒಂದಕ್ಕೊಂದು ಅವಿನಾಭಾವ ಸಂಬಂಧವಿದೆ ಅನ್ನುವಂತಹ ಒಂದು ವಿಚಾರವನ್ನ ಹೇಳಿದ್ರು. ಅದರಲ್ಲಿ ಇವತ್ತು ನಾವು ಸತ್ಯವನ್ನ ಕಾಣ್ಬೇಕಾದಂತಹ ಒಂದು ಪರಿಸ್ಥಿತಿಗೆ ಬಂದಿದ್ದೇವೆ. ಯಾಕಂತಂದ್ರೆ ಇದು ಕಾನೂನನ್ನ ಮೀರಿ ನಡೆಸ್ತಾ ಇರುವಂತಹ ಒಂದು ಕ್ರೌರ್ಯ. ನಾವು ನೋಡ್ಬೇಕು, ಸಮಾಜದಲ್ಲಿ ಬಹಿರಂಗವಾಗಿ ಕೆಲವೊಂದು ಕಾರ್ಯಾಚರಣೆಗಳು ನಡೀತಾ ಇರುತ್ತೆ. ಇದು ಧರ್ಮಸ್ಥಳದಲ್ಲಿ ಇವಾಗ್ಲೇ ಅಫ್ಕೋರ್ಸ್ ನೀವು ತಿಳ್ಕೊಳ್ಳಿ, ನಿಮ್ಮ ಮನೆಯ ಮಗಳು ಅಥವಾ ನಿಮ್ಮ ಮನೆಯ ತಾಯಿ ಇಂತಹ ಒಂದು ಕ್ರೌರ್ಯಕ್ಕೆ ಬಲಿಯಾಗಿದ್ರೆ ನೀವು ಹೋರಾಟ ಮಾಡ್ತಿರ್ಲಿಲ್ವಾ? ಹೋರಾಟ ಮಾಡೇ ಮಾಡಿರ್ತೀರಾ. ಸೊ ಆ ಒಂದು ಹೋರಾಟವನ್ನ ಇವರು ಮಾಡ್ತಾ ಇದ್ದಾರೆ. ಆ ಒಂದು ವಿಚಾರವಾಗಿ ಕೆಲವೊಂದು ಮಾಹಿತಿ ಸಂಗ್ರಹ, ಮಾಹಿತಿ ನೀಡುವಿಕೆಗಳು ನಡೀತಾ ಇರುತ್ತೆ. ಅದನ್ನ ಎದುರಿಸಿ ನೀವು ಎಲ್ಲಾ ವಿರೋಧಗಳು ಬೇಕಿದ್ದವು. ಒಳ್ಳೆಯ ಕೆಲಸಕ್ಕೂ ವಿರೋಧಗಳಿರುತ್ತೆ, ಕೆಟ್ಟ ಕೆಲಸಕ್ಕೂ ವಿರೋಧಗಳಿರುತ್ತೆ. ಆ ಏನು ದರ್ಶನ್ ಅವರನ್ನ ಬೆಂಬಲಿಸುವವರು ಇವತ್ತು ಅವರ ಪರ ನಿಂತಿದ್ದಾರೆ. ಹಾಗಂತ ಹೇಳಿ ದರ್ಶನ್ ಆ ಒಂದು ಕೃತ್ಯವನ್ನು ಮಾಡೇ ಇಲ್ವಾ? ಮಾಡಿದ್ದಾರೆ. ಅವರಿಗೆ ಶಿಕ್ಷೆ ಆಗ್ಲೇಬೇಕು. ಶಿಕ್ಷೆ ಆದ್ರೂ ಅದನ್ನ ವಿರೋಧಿಸ್ಲಿಕ್ಕೆ ಜನಗಳಿರ್ತಾರೆ. ಅಂತಹ ಒಂದು ವಿಚಾರ ಇಲ್ಲಿ ನೋಡಿ, ಧರ್ಮಸ್ಥಳದಲ್ಲಿ ಏನೋ ಅನ್ನ ಅನಾಚಾರ ನಡೆದಿದೆಯಾ ಇಲ್ಲೋ ಗೊತ್ತಿಲ್ಲ, ಆದ್ರೆ ಸೌಜನ್ಯಳಿಗಂತೂ ಅನ್ ಅನ್ಯಾಯ ಆಗಿದೆ. ಸೌಜನ್ಯಳಿಗೆ ನ್ಯಾಯ ನಿರಾಕರಣೆ ಆಗಿದೆ. ಹನ್ನೆರಡು ಹದಿಮೂರು ವರ್ಷಗಳಾಯ್ತು ನ್ಯಾಯ ನಿರಾಕರಿಸಲ್ಪಟ್ಟಿದೆ. ಇನ್ಜಸ್ಟಿಸ್ ಆಫ್ ಸೌಜನ್ಯ ಕೇಸ್ ಅಂತ ಹೇಳ್ಬೋದು. ಇದುವರೆಗೂ ನ್ಯಾಯ ಸಿಕ್ಕಿಲ್ಲ.
ಸಂತೋಷ್ ಎನ್ನುವಂತಹ ನಿರಪರಾಧಿಯನ್ನ ಬಂಧಿಸಿದ್ದಾರೆ. ಆದ್ರೆ ನಿರಪರಾಧಿ ಅಂತ ಬಿಡುಗಡೆಗೊಳಿಸಿದ್ದಾರೆ. ಐದು ವರ್ಷಗಳ ಕಾಲ ನಿರಂತರವಾಗಿ ಜೈಲು ವಾಸ ಅನುಭವಿಸಿದ್ದಾರೆ. ಇನ್ನೂ ಸಂತೋಷ ಅವರನ್ನೇ ಬಲಿಪಶು ಮಾಡುವುದರಲ್ಲಿ ಯಾವುದೇ ಅರ್ಥ ಇಲ್ಲ. ಇಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಏನು ನಿರ್ದಾಕ್ಷಿಣ್ಯವಾಗಿ ನಾಲ್ಕೈದು ಜನರ ಹೆಸರಿಡಿದ್ದಾರೆ. ಆದ್ರೆ ಅವರು ಯಾರು ಏನು ಮಹೇಶ್ ಶೆಟ್ಟಿ ಅವರ ಮೇಲೆ ಮಾನನಷ್ಟ ಮೊಕದ್ದಮೆ ನೋಡಿಲ್ಲ, ಅವರ ಮೇಲೆ ಎಫ್ I R ಮಾಡಿಲ್ಲ, ಏನು ಮಾಡಿಲ್ಲ. ಆದ್ರೆ ಇಲ್ಲಿ ಏನ್ ನಡೀತಾ ಇದೆ, ಧರ್ಮಸ್ಥಳದ ಅಭಿಮಾನಿಗಳು ಅಂತ ಹೇಳ್ಬೋದು. ಈ ತರದ ಡಿ ಗ್ಯಾಂಗ್ ಎನ್ನುವಂತಹ ಒಂದು ವ್ಯವಸ್ಥೆ ಏನಿದೆ, ಆ ಒಂದು ಪುಂಡರಿಂದ ನಡೀತಾ ಇರುವಂತಹ ಅವಿವೇಕಿತನ ಇದು ಸೌಜನ್ಯ ಪರ ಹೋರಾಟಗಾರರ ಮೇಲೆ ನಿರಂತರವಾಗಿ ನಡೀತಾ ಇದೆ. ನಾವು ಸೌಜನ್ಯ ಪರ ಹೋರಾಟಗಾರರು ಯಾವತ್ತಿದ್ರೂ ಕಾನೂನನ್ನ ಕೈಗೆತ್ತಿಕೊಳ್ಳುವವರೇ ಅಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿಯವರು ಇರ್ಬೋದು, ಏನು ಜಯಂತ ಟಿ ಅವರು ಇರ್ಬೋದು, ಅಥವಾ ತಮ್ಮಣ್ಣ ಶೆಟ್ಟಿ ಅವರು ಇರ್ಬೋದು, ಏನು ಪ್ರಸನ್ನ ರವಿ ಅವರು ಇರ್ಬೋದು, ಯಾರು ಗಿರೀಶ್ ಮಟ್ಟಣ್ಣವರ ಅವರ ಜೊತೆ ಎಲ್ರು ಒಂದೇ ಒಂದು ವಿಚಾರವನ್ನ ನಮ್ಮ ಮುಂದೆ ಹೇಳ್ತಾರೆ, ಯಾವತ್ತಿಗಿದ್ರು ಕಾನೂನನ್ನ ಕೈಗೆತ್ತಿಕೊಳ್ಳುವಂತಹ ಪ್ರಯತ್ನ ಬೇಡ. ಎಷ್ಟೇ ದೌರ್ಜನ್ಯ ನಡೀಲಿ ಸೌಜನ್ಯ ಪರ ಹೋರಾಟಗಾರರ ಮೇಲೆ ಅಥವಾ ಇನ್ನಿತರ ಯಾವುದ್ರ ಮೇಲೆ ದೌರ್ಜನ್ಯಗಳು ಇನ್ನೆಷ್ಟೇ ನಡೀತಾ ಹೋದ್ರು, ಯಾವ ರೀತಿಯಲ್ಲಿ ನಡೀತಾ ಹೋದ್ರು, ಯಾವ ಗೂಂಡಾ ಪಡೆಗಳು ಅಕ್ರಮವನ್ನು ನಡೆಸಿದ್ರು, ಕಾನೂನನ್ನ ಕೈಗೆತ್ತಿಕೊಳ್ಳಿಕ್ಕೆ ಹೋಗಬೇಡಿ ಅನ್ನುವಂತಹ ಒಂದು ಉತ್ತಮವಾದಂತಹ ಸಂದೇಶವನ್ನ ಯಾವತ್ತಿದ್ರು ನಮಗೆ ಕೊಡ್ತಾನೆ ಇರ್ತಾರೆ. ಸೊ ಆದ್ರಿಂದಾಗಿ ಸೌಜನ್ಯ ಪರ ಹೋರಾಟಗಾರರು ಯಾವತ್ತು ನೀವು ಎಷ್ಟೇ ದೌರ್ಜನ್ಯ ಮಾಡಿದ್ರು ಕಾನೂನನ್ನ ಕೈಗೆತ್ತಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡುವುದೇ ಇಲ್ಲ. ಕಾನೂನಾತ್ಮಕವಾಗಿ ಯಾವ ರೀತಿಯಲ್ಲೆಲ್ಲ ನಿಮ್ಮನ್ನ ಎದುರಿಸಬೇಕು ಆ ರೀತಿಯಲ್ಲೆಲ್ಲ ಎದುರಿಸ್ತೇವೆ ಅಂತ ನಾಯಕರು ಇವಾಗ್ಲೂ ಹೇಳ್ತಾ ಇದ್ದಾರೆ. ಯಾವತ್ತಿಗೂ ಅದೇ ಮಾತನ್ನ ಮತ್ತೆ ಮತ್ತೆ ಪುನರುಚ್ಚರಿಸಲಿಕ್ಕೆ ಇದ್ದಾರೆ. ಸೊ ಅದರಿಂದ ಗಿರೀಶ್ ಮಟ್ಟಣ್ಣವರು ನಿನ್ನೆ ದಿನ ಖಡಕ್ ಆಗಿ ಹೇಳಿದ್ರು, ಈ ಒಂದು ವಿಚಾರವಾಗಿ ನಾವು ಕಾನೂನು ಯಾವ ರೀತಿಯಲ್ಲಿ ಕಾನೂನನ್ನ ಪರಿಣಾಮಕಾರಿಯಾಗಿ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇದೆ ಆ ಎಲ್ಲಾ ಪ್ರಯತ್ನಗಳನ್ನ ಖಂಡಿತವಾಗಿ ಮಾಡೇ ಮಾಡ್ತೀವಿ ಅನ್ನುವಂತ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಸೊ ಆ ಒಂದು ಭರವಸೆಯಲ್ಲಿ ಸೌಜನ್ಯ ಪರ ಹೋರಾಟಗಾರರು ಇನ್ನು ತಮ್ಮ ಕ್ಷಮೆಯೊಂದಿಗೆ ಕಾಯ್ತಾ ಇದ್ದಾರೆ. ಸೌಜನ್ಯ ಹೋರಾಟವು ಇನ್ನು ನಿರಂತರವಾಗಿ ನಡೀಲಿಕ್ಕಿದೆ. ಇದು ಇವತ್ತು ನಾಳೆಗೆ ಕೊನೆಗೊಳ್ಳುವುದು ಖಂಡಿತ ಅಲ್ಲ. ಏನು ಎಲೆಕ್ಷನ್ ಮೊದಲು ಪುತ್ತೂರಿನಲ್ಲಿ ಇರುವ ಬಿಜೆಪಿ ನಾಯಕರು ಹೇಳಿದ್ರು, ಈ ಒಂದು ಎಲೆಕ್ಷನ್ ನಂತರ ಸೌಜನ್ಯ ಅನ್ನುವಂತ ಒಂದು ಹೆಸರನ್ನೇ ಅಳಿಸಿ ಹಾಕ್ತೇವೆ, ಇನ್ನು ಯಾವತ್ತಿಗಿಂತ ಈ ಒಂದು ಹೆಸರು ಸಾಮಾಜಿಕ ಜಾಲತಾಣ ಏನು ಮೀಡಿಯಾದ ಮುಂದೆ ಅಥವಾ ಸಮಾಜದ ಮುಂದೆ ಕೇಳಲೇಬಾರ್ದು ಅನ್ನುವಂತ ಒಂದು ಪರಿಸ್ಥಿತಿಗೆ ನಾವು ತರ್ತೇವೆ ಅನ್ನುವಂತ ಒಂದು ಆವಾಜನ್ನು ಹಾಕಿದ್ರು. ಆದ್ರೆ ಅಂತಹ ಪರಿಸ್ಥಿತಿ ನಿರ್ಮಾಣವಾಗ್ಲಿಕ್ಕೆ ಖಂಡಿತವಾಗಿಯೂ ನಮ್ಮ ನೆಲದಲ್ಲಿ ಸಾಧ್ಯ ಇಲ್ಲ ಅನ್ನೋದು ಎಲ್ರಿಗೂ ಗೊತ್ತಿದೆ. ಸೊ ಆದ್ರಿಂದಾಗಿ ನಿನ್ನೆ ನಡೆದಂತಹ ಅಹಿತಕರ ಘಟನೆಯಲ್ಲಿ ಬಹಳಷ್ಟು ಖೇದವಿದೆ. ಮಾತ್ರವಲ್ಲ, ಈ ಎಲ್ಲ ಪುಂಡ ಪುಡಾರಿಗಳಿಗೆ ಕಠಿಣ ಶಿಕ್ಷೆ ಆಗುವವರೆಗೂ ದಯವಿಟ್ಟು ಸೌಜನ್ಯ ಪರ ಹೋರಾಟಗಾರರು ಹೋರಾಟ ಮಾಡ್ತಾನೆ ಇರ್ತಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನಾಳೆ ಉಡುಪಿಗೆ ಹೋಗ್ಲಿಕ್ಕಿದ್ದಾರೆ. ಉಡುಪಿ ಪೊಲೀಸ್ ಠಾಣೆಗೆ ಹೋಗಿ ವಿಚಾರಗಳನ್ನ ಗೌರವದಿಂದ ಗಮನಿಸ್ಲಿಕ್ಕಿದ್ದಾರೆ. ಮುಂದಿನ ನಡೆ ಎನ್ನುವುದರ ಬಗ್ಗೆ ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿ ಆಗೋಣ. ಸೊ ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಅಪ್ಡೇಟ್ಗಳೊಂದಿಗೆ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ನಮಸ್ಕಾರ.